ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಜೊತೆ ಜೊತೆಯಲ್ಲಿ ಸೀರಿಯಲ್ ಮೂಲಕ ಖ್ಯಾತಿ ಪಡೆದಿದ್ದಂಥ ನಟಿ ಮಾನಸ ಮನೋಹರ್ ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲೂ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಮಾನಸ ಮನೋಹರ್ ಅವರು ಹುಟ್ಟುಹಬ್ಬದ ಖುಷಿಯಲ್ಲಿದ್ದಾರೆ ನಟಿ ಮಾನಸ ಮನೋಹರ್ ಅವರು. ಹೌದು, ನಟಿ ಮಾನಸ ಮನೋಹರ್ ಅವರು ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಮೀರಾ ಪಾತ್ರದಲ್ಲಿ ನಟಿಸಿ ಎಲ್ಲರ ಗಮನ ಸೆಳೆದವರು. ಇದೀಗ ಲಕ್ಷ್ಮೀ ನಿವಾಸದಲ್ಲಿ ಖಳನಾಯಕಿಯಾಗಿ ನೀಲು ಪಾತ್ರದ ಮೂಲಕ ರಂಜಿಸುತ್ತಾ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂತಹ ನಟಿ ಶೂಟಿಂಗ್ ಗ್ಯಾಪ್ನಲ್ಲಿ ಇವರು ಮಾಡೋ ಕಾಮಿಡಿ ರೀಲ್ಸ್ಗಳನ್ನು ಹಾಸ್ಯ ಪ್ರಿಯರು ಇಷ್ಟಪಡ್ತಾರೆ. ರಿಯಲ್ ಲೈಫ್ಗೂ ಇವರು ಮಾಡೋ ಪಾತ್ರಗಳಿಗೆ ಡೇಟ್ ಅಪೋಸಿಟ್ ಆಗಿರುತ್ತೆ. ಅಂದಹಾಗೆ ನವೆಂಬರ್ನಲ್ಲಿ ಉದ್ಯಮಿ ಪ್ರೀತಮ್ ಚಂದ್ರ ಎಂಬುವರನ್ನ ನಟಿ ಅದ್ದೂರಿಯಾಗಿ ಮದುವೆಯಾಗಿದ್ರು. ಅಂದಹಾಗೆ ಮೊದಲ ಮದುವೆಯಿಂದ ನೊಂದಿದ್ದ ಮಾನಸ ಎರಡನೇ ಮದುವೆಯಲ್ಲಿ ಸುಖ ಸಂಸಾರದ ಒಡತಿಯಾಗಿದ್ದಾರೆ. ಇನ್ನು ಪತ್ನಿಗಾಗಿ ಕ್ಯೂಟ್ ಆಗಿ ಸರ್ಪ್ರೈಸ್ ಕೂಡ ಕೊಟ್ಟಿದ್ರು ಪ್ರೀತಮ್ ಚಂದ್ರ ಅವರು. ಇದೇ ವೇಳೆ ಪತಿ ಪ್ರೀತಮ್ ಚಂದ್ರ ಬಗ್ಗೆ ನಟಿ ಮಾನಸ ಅವರು ಭಾವುಕರಾಗಿ ಮಾತನಾಡಿದ್ದಾರೆ.
I hope you have a great year ahead.
ಈ ವಿಡಿಯೋನ ಇನ್ಸ್ಟಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.
Photo में आवाज नहीं आता. Yes, ಅಲ್ಲಿಂದ
What
Multi-layered sponge with almond
Um, like really good connection with all the friends, but honestly, I've never felt that these are friends. The moment like I met, met each and every group, it was more like family. Like it is like I was, uh, you know, I was like thriving to be uh, with people like this all my life. Just with, so you guys have given me that feeling, which will be there for the rest of the life. So I'm never gonna call you guys my friends. So it's always gonna be family. Yeah.
Yeah.
And I mean it.
That's so sweet, Manasa.
And when it comes to you, and
No, no.
I mean, yeah, he's pretty okay.
It's okay, it's okay. There's a reason why you've been saved as my manifestation on my phone, because you are everything that I could ever manifested for.
Thanks.
Three years of my life. So I would just love to say, like, whatever the, you know, difficulties, the tragedies that I went through in my personal life. So even if I have to go through it one more time, and then if the universe or the God comes and tells me that I, you can end up with this person, I can go through it like five more times. If that is the
You don't have to go through.
ಇನ್ನು ಮದುವೆ ನಂತರ ಮೊದಲನೇ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡಿರೋ ನಟಿ ಕುಟುಂಬದ ಜೊತೆ ಕಾಲ ಕಳೆದಿದ್ದಾರೆ. ಸ್ನೇಹಿತರು ಮಾನಸ ಅವರಿಗೆ ಸ್ಪೆಷಲ್ ಸರ್ಪ್ರೈಸ್ ಕೂಡ ನೀಡಿದ್ರು. ಅಮ್ಮ ಅಪ್ಪನಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳೋ ಅತ್ತೆ ಮಾವ ಪತಿ ಜೊತೆಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಾನಸ ಮನೋಹರ್ ಹಾಗೂ ಪ್ರೀತಮ್ ಚಂದ್ರ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.